ವೀಕ್ಷಕರೇ, ರಾಜ್ಯ ರಾಜಕಾರಣ ದಿನೇ ದಿನೇ ಒಂದೊಂದು ರಾಜಕೀಯ ಮೇಲಾಟಗಳಿಗೆ ಸಾಕ್ಷಿಯಾಗ್ತಾ ಇದೆ. ಇತ್ತ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಕೊಟ್ಟ ಮತದಾರನಿಗೆ ಈ ಕಿತ್ತೋದ ರಾಜಕಾರಣಿಗಳ ಬೇಕು ಬೇಡಗಳ ನಡುವೆ ಸಿಲುಕಿ ನರಳೋದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲದಂತಾಗಿದೆ. ಒಂದು ಕಡೆ ಬರ, ಮತ್ತೊಂದು ಕಡೆ ನೆರೆಗೆ ಸಿಲುಕಿ ಜನ ತತ್ತರಿಸಿ ಹೋಗಿದ್ದಾರೆ. ಮತದಾರ ರಾಜ್ಯದಲ್ಲಿ ಬೆರಕೆ ಅಥವಾ ಕೂಡಿಕೆ ಸರ್ಕಾರಗಳು ಬಂದರೆ ಕುದುರೆ ವ್ಯಾಪಾರ ಮಾಡಿಕೊಂಡು ಕಾಲಹರಣ ಮಾಡ್ತಾರೆ ಅನ್ನೋ ಕಾರಣಕ್ಕೆ ರಾಜ್ಯದಲ್ಲಿ ಬಹುಮತದ ಸರ್ಕಾರ ಇರಲಿ, ರೈತರು ಜನರ ಸಂಕಷ್ಟಗಳಿಗೆ ಸ್ಪಂದಿಸುವ ಕೆಲಸವಾಗಲಿ ಅನ್ನೋ ಮಹದಾಸೆ ಇಟ್ಕೊಂಡು ಬಹುಮತದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ತಂದು ಇವರ ದಗಲ್ಬಾಜಿ ರಾಜಕಾರಣಕ್ಕೆ ಕಡಿವಾಣ ಏನೋ ಹಾಕಿದ್ರು. ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರದ ಚುಕ್ಕಾಣಿಯನ್ನ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ನೇತೃತ್ವ ವಹಿಸಿ ಆಡಳಿತ ಮಾಡಲು ಶುರು ಮಾಡಿ ಒಂದೂವರೆ ವರ್ಷಗಳೇ ಕಳೀತಾ ಇವೆ.
ಯಾವ ಮುಖ್ಯಮಂತ್ರಿ ಜನ ಜನಗಳಿಂದ ಆರಿಸಿ ನೂರ ಮೂವತ್ತಾರು ಸೀಟ್ನನ್ನು ಆರಿಸಿ ಗೆದ್ದು ಮುಖ್ಯಮಂತ್ರಿಯಾಗಿ ಮತ್ತು ಯಾವುದೇ ರೀತಿಯ ಅವರು ನೇರವಾಗಿ ಅವರು ಇನ್ವಾಲ್ವ್ ಆಗಿಲ್ಲದೆ ಇದ್ದರೂ ಕೂಡ ಈ ರೀತಿ ಮಾಡ್ತಾರೆ ಅಂತಂದರೆ ಸ್ವಾಭಾವಿಕವಾಗಿ ಇದರಿಂದ ಏನು ರಾಜಕಾರಣವೋ ಅಥವಾ ಮೇಲಿನ ಒತ್ತಡವೋ ಅದು ನಡೆದಿದೆ ಅಂತ ಹೇಳಿ ನಾವು ಭಾವಿಸ್ಕೊಳ್ತೀವಿ.
ಇರೋದ್ರಲ್ಲಿ ಒಂದಷ್ಟು ಶುದ್ಧ ರಾಜಕಾರಣಿ ಅನಿಸಿಕೊಂಡು ಎರಡನೇ ಬಾರಿ ಮುಖ್ಯಮಂತ್ರಿ ಕುರ್ಚಿ ಹಿಡಿದ ಸಿದ್ದರಾಮಯ್ಯ ವಿರುದ್ಧ ಆರಂಭದಿಂದಲೂ ಬಹಳಷ್ಟು ಸಂಚುಗಳು ನಡೀತಾನೇ ಇದ್ವು. ಹೇಗಾದರೂ ಮಾಡಿ ಆ ಕುರ್ಚಿಯಿಂದ ಕೆಳಗಿಳಿಸಬೇಕೆಂಬ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳ ನಾಯಕರ ನಡುವೆ ಕಾಂಗ್ರೆಸ್ನಲ್ಲಿನ ಒಂದಷ್ಟು ಅಸಹಾಯಕ, ಅದರಲ್ಲೂ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಹಗಲಿರಳು ಕುರ್ಚಿ ಧ್ಯಾನ ಮಾಡುತ್ತಿದ್ದ ಮಂದಿ ಸೇರಿ ಸಿದ್ದು ಇಮೇಜ್ಗೆ ಧಕ್ಕೆ ತಂದಾದರೂ ಕುರ್ಚಿ ಹಿಡಿಬೇಕೆನ್ನುವ ಕೆಲ ಕಾಂಗ್ರೆಸ್ಸಿಗರ ಕನಸಿಗೆ ಬಿಜೆಪಿ ಜೆಡಿಎಸ್ ಕೃಪಪೋಷಿತ ನಾಟಕ ಮಂಡಳಿ ಸಾಥ್ ನೀಡಿದಂತೆ ಕಾಣ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಇಳಿಸುವ ಎಲ್ಲ ವಿಫಲ ಯತ್ನಗಳ ನಡುವೆ ಇದೀಗ ಮೈಸೂರಿನ ಮೂಡದಲ್ಲಿ ನಡೆದಿದೆ ಎನ್ನಲಾದ ಹಗರಣವನ್ನ ಮುಂದಿಟ್ಟುಕೊಂಡು ಸಿದ್ದು ಹಣಿಯಲು ರಾಜಭವನದ ಮೂಲಕ ನಡೆಸುತ್ತಿರುವ ಯತ್ನಕ್ಕೆ ಒಂದಷ್ಟು ಬಲ ಬಂದಂತಾಗಿದೆ. ಈ ವಿಚಾರ ಮುಂದಿಟ್ಟುಕೊಂಡು ಮೈತ್ರಿ ಪಕ್ಷಗಳು ಮೈಸೂರು ಚಲೋ ಕಾರ್ಯಕ್ರಮ ನಡೆಸಿ ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ರು. ಇದರ ನಡುವೆ ಚಾಣಾಕ್ಷ ನಡೆಯ ಸಿದ್ದರಾಮಯ್ಯ ತನ್ನ ಕುರ್ಚಿ ಉಳಿಸಿಕೊಳ್ಳಲು ರಾಜಕೀಯ ತಂತ್ರ ರೂಪಿಸುತ್ತಲೇ ಇದ್ದಾರೆ. ನಾನೊಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದವನು, ನಾನು ಸಿಎಂ ಆಗಿರೋದೇ ಕೆಲವರಿಗೆ ಸಹಿಸಲಾಗ್ತಿಲ್ಲ, ಅವರಿಗೆಲ್ಲ ಹೊಟ್ಟೆ ಕಿಚ್ಚು ಎಂದು ತನ್ನ ಹಿಂದಿರುವ ರಾಜಕೀಯ ಶಕ್ತಿಯ ಪದಪ್ರಯೋಗ ಮಾಡುತ್ತಲೇ ಕುರ್ಚಿ ಉಳಿವಿಗಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ಇನ್ನು ರಾಜ್ಯಪಾಲರು ಈ ಮೂಡ ಹಗರಣ ಸಂಬಂಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಕೊಡಲ್ಲ ಅನ್ನೋ ಜಿಜ್ಞಾಸೆ ನಡುವೆ ಇದೀಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ಸಿದ್ದರಾಮಯ್ಯ ವಿರುದ್ಧ ಆರ್ಟಿಐ ಕಾರ್ಯಕರ್ತ ಟಿಜೆ ಅಬ್ರಹಂ, ಸ್ನೇಹಮಯಿ ಕೃಷ್ಣ ಹಾಗೂ ಪ್ರದೀಪ್ ಎಂಬ ಮೂವರು ದೂರು ದಾಖಲಿಸಿದ್ದು, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ನಡೆಯುತ್ತಿದ್ದು, ನ್ಯಾಯಾಲಯ ಕೂಡ ತನಿಖೆಗೆ ಅಸ್ತು ಅಂದ್ರೆ ಆಗ ಸಿಎಂ ಸಿದ್ದು ನೈತಿಕ ಹೊಣೆ ಹೊತ್ತು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾದ ಪ್ರಸಂಗ ಎದುರಾಗಬಹುದು.
ಬಿಜೆಪಿ ರಾಜೀನಾಮೆ ಕೊಡ್ಲಿ ಸಿದ್ದರಾಮಯ್ಯ ಅಂತ ಆಗ್ರಹ ಮಾಡ್ತಾ ಇದ್ದಾರೆ.
ನೋಡೋಣ, ಅವರು ಅವ್ರು ಕೇಳೋದು ಸ್ವಾಭಾವಿಕ.
ಪ್ರಾಸಿಕ್ಯೂಷನ್ ಕೊಡ್ಲಿ.
ನಾವು ಅದನ್ನು ಕಾನೂನು ಪ್ರಕಾರ ಹೋರಾಟ ಮಾಡ್ತೇವೆ.
ಸರ್, ಕಾನೂನಾತ್ಮಕ
ಸರ್ಕಾರದಲ್ಲಿ ಒಂಥರ ಆತಂಕ, ಒಂಥರ ತತ್ತರಾಗಿದೆ ಅಲ್ವಾ ಸರ್ ಕಾಂಗ್ರೆಸ್ ಈಗ? ಶಾಕ್ ಅಲ್ವಾ ಸರ್ ಇದು?
ಏನಿಲ್ಲ ರೀ, ಇದೆಲ್ಲ ಎದುರಿಸಿ ಇದೆಲ್ಲ ಸೊ ಇದು ನಡೆಯೋದೇ ಅಲ್ಲ.
ಚೂರು ಮೇಲೆತ್ತ, ಕೈ ಮೇಲೆತ್ತ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ನಡೆಯುವಾಗ ಇಂಥದ್ದೆಲ್ಲ ನಡೆಯುತ್ತೆ. ಆದರೆ ನಾವು ಅದನ್ನು ಎದುರಿಸೋದಕ್ಕೆ ತಯಾರಿದ್ದೀವಿ, ತಯಾರಿರಲೇಬೇಕಲ್ಲ.
ಸರ್, ಈಗ ಸಿಎಂ ರಾಜೀನಾಮೆ ಕೊಡಬೇಕಾದಂತ ಸಂದರ್ಭ ಬಂದ್ರೆ ತಮ್ಮ ಪಕ್ಷದ ನಿಲುವು ಯಾವ ರೀತಿ ಇರುತ್ತೆ?
ಏಯ್ ತೆಗಿ. ಸರಿಯಾಗಿ ಹಿಡಿ, ಇಲ್ಲಾಂದ್ರೆ ತೆಗೆದುಬಿಡುವನೆ.
ಎಲ್ಲ ಅದು ಆ ಪ್ರಶ್ನೆ ಈಗ ಉದ್ಭವ ಆಗೋದೇ ಇಲ್ಲ. ಆ ಪ್ರಶ್ನೆ ಉದ್ಭವ ಈಗ ಆಗೋದಿಲ್ಲ. ಅದು ಯಾಕೆಂದರೆ ನಾವು ಹೇಳಿದ ಮೇಲೆ ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ ಅಂತ ಅಂದಾಗ ಆ ಪ್ರಶ್ನೆ ಬರೋದಿಲ್ಲ.
ಒಂದು ವೇಳೆ ಸಿದ್ದು ರಾಜೀನಾಮೆ ನೀಡದೆ ಕಾನೂನು ಮೂಲಕವೇ ಅದಕ್ಕೆ ಉತ್ತರ ಕೊಟ್ಟು ಸಿಎಂ ಕುರ್ಚಿ ಮೇಲೆ ಮುಂದುವರಿಯುತ್ತಾರಾ ಅನ್ನೋದು ಕೂಡ ಇದೀಗ ಎಲ್ಲರ ಮುಂದಿರುವ ಪ್ರಶ್ನೆ. ಇತ್ತ ರಾಜ್ಯಪಾಲರು ಕೂಡ ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ಕೂಡ ರಾಜ್ಯಪಾಲರ ಮೇಲೆ ಕೇಂದ್ರ ಸರ್ಕಾರದ ಒತ್ತಡವಿದೆ ಅನ್ನೋದನ್ನು ನಾವಿಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ.
ರಾಜ್ಯಪಾಲರ ನಿರ್ಣಯ ಅನ್ಸುತ್ತಾ, ರಾಜ್ಯಪಾಲರ ನಿರ್ಣಯ ಅನ್ಸುತ್ತೋ ಅಥವಾ ಕೇಂದ್ರದ ಸೂಚನೆ ಮೇಲೆ ನಿರ್ಣಯ?
ಅವ್ರಿಗೆ ಮೊದಲಿಂದನೂ ಕೂಡ ಕೇಂದ್ರದಿಂದ ಅಂದರೆ ಮೇಲೆ ಮೇಲಿನಿಂದ ಒತ್ತಡ ಅಂತೂ ಖಂಡಿತವಾಗಿ ಇದೆ ಅಂತ ಹೇಳಿದ್ರಲ್ಲಿ ಸ್ಪಷ್ಟವಾಗ್ತದೆ.
ಹಾ ಹಾ ಅದೇ ಅದೇ.
ಯಾವುದೇ ನಿಖರವಾದಂಥ ಮಾಹಿತಿಗಳು ಮತ್ತು ಮುಖ್ಯಮಂತ್ರಿಗಳ ಆದೇಶ ಮಾಡಿದ್ದಾಗಲಿ, ಮುಖ್ಯಮಂತ್ರಿಗಳು ಮೌಖಿಕವಾಗಿ ಸೂಚನೆ ಮಾಡಿದ್ದಾಗಲಿ ಯಾವುದೂ ಕೂಡ ಇಲ್ಲದೇ ಇದ್ದರೂ ಕೂಡ ಅವರು ಶೋಕಾಸ್ ಕೊಟ್ಟಿದ್ದರು. ನಾವು ಶೋಕಾಸ್ನಲ್ಲಿ ವಿವರವಾಗಿ ಅವರಿಗೆ ಎಕ್ಸ್ಪ್ಲನೇಷನ್ ಮಾಡಿದ್ದೇವೆ, ಯಾವ ರೀತಿ ಈ ಇಡೀ ಪ್ರಕರಣ ನಡೆದಿದೆ ಅನ್ನೋದನ್ನು ಎಳೆ ಎಳೆಯಾಗಿ ನಾವು ಅವರಿಗೆ ತಿಳಿಸಿದ್ದೇವೆ. ಆದರೂ ಅವರು ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂತ ಅಂದಮೇಲೆ ಸ್ವಾಭಾವಿಕವಾಗಿ ನಮಗನ್ಸುತ್ತೆ ಮೇಲಿನಿಂದ ಅವರಿಗೆ ಒತ್ತಡ ಇರ್ಬೋದು. ರಾಜ್ಯಪಾಲರ ಕಚೇರಿಯನ್ನು ಅವರು ಈ ರೀತಿ ದುರುಪಯೋಗ ಮಾಡಿದ್ದಾರೆ, ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. ಈಗ ಅದು ಪ್ರೂವ್ ಆದಂಗೆ ಆಗುತ್ತೆ.
ಅನೇಕ ಬಿಜೆಪಿಗರ ಮೇಲೆ ಇಂಥ ಹಲವಾರು ಪ್ರಕರಣಗಳಿದ್ದು ಆ ಪ್ರಕರಣಗಳನ್ನು ಮುಚ್ಚಿಟ್ಟು ಸಿದ್ದರಾಮಯ್ಯ ವಿರುದ್ಧವಷ್ಟೇ ರಾಜ್ಯಪಾಲರು ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದು ಈ ರಾಜ್ಯಪಾಲರ ನಡವಳಿಕೆ ರಾಜ್ಯದ ಜನರ ಅನುಮಾನಕ್ಕೆ ಕಾರಣವಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ನಡೆದು ಜೈಲಿಗೆ ಹೋಗುವ ಸ್ಥಿತಿ ಎದುರಿಸ್ತಾರಾ ಅಥವಾ ಕಾನೂನು ಹೋರಾಟದ ಮೂಲಕ ತನಗೆ ಬಿಗಿಯಾಗುತ್ತಿರುವ ಕಾನೂನು ಕುಣಿಕೆಯಿಂದ ಪಾರಾಗ್ತಾರಾ ಅನ್ನೋದನ್ನು ಕಾದು ನೋಡಬೇಕಿದೆ. Bureau report, Belagere news.